ಇತ್ತೀಚೆಗೆ ಎಲ್ಲ ಊರುಗಳಲ್ಲೂ ಒಂದೊಂದು ಚಾಕ್ನ ಸೆಂಟರ್ ಇರೋದಂತೂ ಪಕ್ಕ. ಯಾಕಂದರೆ ಚಾಕ್ನ ರೆಸಿಪಿಗಳು ಅಥವಾ ಚಾಕ್ನ ಅಂಗಡಿಗಳು, ರೋಡ್ ಸೈಡಲ್ಲಿ ಇಟ್ಕೊಳ್ಳೋಂಥ ಚಾಕ್ನ ಅಂಗಡಿಗಳು ತುಂಬಾ ಫೇಮಸ್ ಆಗ್ತಾಯಿದೆ. ಸೊ ಮನೆಯಲ್ಲೇ ಸಿಂಪಲ್ಲಾಗಿ ಅದೇ ಥರ ತವಾ ಚಾಕ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋಂಥ ವಿಡಿಯೋನ ಇವತ್ತಿನ ಎಪಿಸೋಡ್ನಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಜಸ್ಟು ಮಟನ್ ಲಿವರ್ ಮಾತ್ರ ಬಳಸಿದ್ದೀನಿ. ಸೊ ನೀವು ಚಾಕ್ನ ಅಂದರೆ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಸೇಮ್ ರೆಸಿಪಿನ ಮಾಡ್ಕೋಬೋದು. ಸೊ ಇದು ಸ್ಟ್ರೀಟ್ಗಳಲ್ಲಿ ಮಾಡುವಂಥ ರೆಸಿಪಿ ಅಲ್ಲ, ನಾನು ಮಾಡುವಂಥ ರೆಸಿಪಿ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಸೊ ನೀವು ಒಂದು ಸರಿ ಟ್ರೈ ಮಾಡಿ. ಒಂದು ಮಟನ್ ಲಿವರ್ ತವಾ ಫ್ರೈ ಅಂತಲೇ ಹೇಳ್ಬೋದು. ಸೊ ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ಒಂದು ಅರ್ಧ ಕೆ ಜಿಯಷ್ಟು ಮಟನ್ ಲಿವರ್ನ ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು 1 ಟೇಬಲ್ ಚಮಚದಷ್ಟು ಅಚ್ಚ ಖಾರದ ಪುಡಿ, ಕಾಲು ಟೇಬಲ್ ಚಮಚದಷ್ಟು ಅರಿಶಿನ ಪುಡಿ, ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, 1 ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಬೇಕು. ಸೊ ಈ ಥರ ಮ್ಯಾರಿನೇಟ್ ಮಾಡಿ ಇಡೋದ್ರಿಂದ ಅದು ಸ್ವಲ್ಪ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಚಾಕ್ನ ಸೆಂಟರ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ, ನಾನು ಏನು ಪೌಡರ್ಸ್ನ ಯೂಸ್ ಮಾಡಿದೆ ಆ ಪೌಡರ್ಸ್ನೆಲ್ಲ ಒಂದು ಗ್ರೇವಿ ಥರ ಮಾಡಿಟ್ಕೊಂಡಿರ್ತಾರೆ ಅಥವಾ ಒಂದು ಮಿಕ್ಸ್ಚರ್ ಥರ ಮಾಡಿಟ್ಕೊಂಡಿರ್ತಾರೆ. ಸೊ ಅದನ್ನು ಸುಡುವಾಗ, ಅಂದರೆ ಬಾರ್ಬೆಕ್ಯೂ ಥರ ಮಾಡ್ತಾರಲ್ಲ, ಅದರಲ್ಲಿ ಸುಡುವಾಗ ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಸುಡ್ತಾರೆ. ಬಟ್ ನಾವು ಈ ಥರ ಮ್ಯಾರಿನೇಟ್ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ತವಾ ಫ್ರೈ ಮಾಡೋದ್ರಿಂದ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಚಾಕ್ನ ಕೆಲವ್ರಿಗೆ ಸುಟ್ಟಿರೋದು ಅಥವಾ ಬರ್ಂಟ್ ಫ್ಲೇವರ್ ಇಷ್ಟ ಆಗಲ್ಲ, ಅಂಥವ್ರು ಇದನ್ನು ಖಂಡಿತ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿದಾದಮೇಲೆ ಒಂದು ದಪ್ಪ ತಳ ಇರುವಂಥ ಹಂಚನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೀವು ಇದನ್ನು ಬಾಣಲಿಲೂ ಮಾಡ್ಕೋಬೋದು, ಬಟ್ ಹಂಚಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಇದಕ್ಕೆ 2 ಟೇಬಲ್ ಚಮಚದಷ್ಟು ಎಣ್ಣೆ, 2ರಿಂದ 3 ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿರೋಂಥದ್ದು, ಕರ್ಬೇವಿನ ಸೊಪ್ಪು 2ರಿಂದ 3 ಕಡ್ಡಿ, ಹಾಗೆ ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಿಷ್ಟನ್ನು ಹಾಕ್ಕೊಂಡು ಮೊದಲಿಗೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಅದಾದಮೇಲೆ ನಾವು ಇವಾಗ ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಟನ್ ಲಿವರ್ ಏನಿದೆ ಅದನ್ನು ಡೈರೆಕ್ಟಾಗಿ ಹಂಚಿನ ಮೇಲೆ ಹಾಕಿ ಚೆನ್ನಾಗಿ ಟಾಸ್ ಮಾಡಿ ಮಾಡಿ ಇದನ್ನು ಕುಕ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗತ್ತೆ. ಸೊ ನೀವು ಇದನ್ನು ಮಟನ್ ಲಿವರ್ ಅಷ್ಟೇ ಅಲ್ಲದೆ ಚಿಕನ್ ಲಿವರ್, ಗುಂಡಿಗೆಕಾಯಿ ಅಂತಾರಲ್ಲ, ಅದರಲ್ಲೆಲ್ಲ ಮಾಡ್ಕೋಬೋದು. ಸಖತ್ತಾಗಿರುತ್ತೆ ಟೇಸ್ಟು. ಸ್ಟಾರ್ಟರ್ ಥರ ಯೂಸ್ ಮಾಡ್ಬೋದು, ಚಳಿಗೆ ಖಾರ ಖಾರವಾಗಿ ಮಾಡ್ಕೋಬೋದು. ಈ ಬೇಸಿಗೆಲಿ ಚಳಿ ಬರಲ್ಲ ಬಿಡಿ. ಸೊ ಸಂಜೆ ಟೈಮಲ್ಲಿ ಅಥವಾ ನೀವು ನಾನ್ ವೆಜ್ ರೆಸಿಪಿಗೆ ನೆಂಚ್ಕೊಳ್ಳೋದಕ್ಕೆ ಏನಾದರೂ ಮಾಡಬೇಕು ಅಂದಾಗ ಅಥವಾ ತಿಳಿ ಸಾಂಬಾರು ಜೊತೆ ಮಾಡ್ಕೋಬೇಕು ಅಂದಾಗ ಖಂಡಿತ ರೆಸಿಪಿನ ಟ್ರೈ ಮಾಡ್ಬೋದು. ಸೊ ನೋಡಿ, ನಾನು ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಕೋಬೇಕು. ಯಾಕಂದರೆ ಮಟನ್ ಲಿವರ್ ಏನಿದೆ ಅದು ಚೆನ್ನಾಗಿ ಕುಕ್ ಆಗಬೇಕು. ನೀರು ಹಾಕಿಲ್ಲ ಅಂದರೆ ಅದು ಬೇಯಲ್ಲ. ಎಣ್ಣೆನಲ್ಲೇ ಬೇಯಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಸೇರಿಸ್ಕೊಂಡಿದ್ದೀನಿ.
ಅವಶ್ಯಕತೆ ಇದೆ ಅಂದರೆ ಒಂದು ಲೋಟನೇ ಸೇರಿಸ್ಕೊಳ್ಳಿ, ಪರವಾಗಿಲ್ಲ. ಒಟ್ಟು ನೀವು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಅವಾಗವಾಗ ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಆ ಪೀಸಸ್ ಎಲ್ಲ ಮೇಲೆ ಕೆಳಗೆ ಆದರೆ ಇವನ್ನಾಗಿ ಕುಕ್ ಆಗುತ್ತೆ. ಇದು ಬೇಯ್ತಾ ಬೇಯ್ತಾ ಹಾರ್ಡಾಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಬೋಟಿನ ಬೇಯಿಸ್ಕೊಂಡು ನೀವು ಬೋಟಿ ತವಾ ಫ್ರೈ ಕೂಡ ಇದೇ ಥರ ಮಾಡ್ಕೋಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನಾನು ಆದಷ್ಟು ಬೇಗ ಆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಸೊ ನೆಕ್ಸ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಒಂದ್ಸರಿ ಟ್ರೈ ಮಾಡಿ, ಅದು ಬೆಂದಿದೆಯಾ ಇಲ್ವಾ ಅಂತ ನೀವು ಟಚ್ ಮಾಡಿದ್ರೆ ಅಥವಾ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆವಾಗ ನೀವು ಅದನ್ನು ಆಫ್ ಮಾಡ್ಕೋಬೋದು. ಸೊ ನೋಡಿ, ಸಾಲ್ಟ್ ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ನಾನು ಪ್ರತಿ ವಿಡಿಯೋನಲ್ಲೂ ಹೇಳ್ತಾ ಇದ್ದೆ, ಎಣ್ಣೆ ಹೊಡಿಯೋರ್ಗೆ ಅಥವಾ ಪಾರ್ಟಿ ಮಾಡೋರಿಗೆ ಚೆನ್ನಾಗಿರುತ್ತೆ ಅಂತ. ಬಟ್ ಅದಕ್ಕೆ ಸಾಕಷ್ಟು ನೆಗೆಟಿವ್ ಆಗಿ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಅದಕ್ಕೆ ನಾನು ಅದನ್ನು ಮತ್ತೆ ಹೇಳ್ಬಾರ್ದು ಅಂದ್ಕೊಂಡೆ. ಬಟ್ ಇದು ಎಣ್ಣೆ ಹೊಡಿಯೋರ್ಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಟ್ರೈ ಮಾಡಿ ಮನೇಲಿ. ಸೊ ನೋಡಿ, ಇವಾಗ ಸೈಡಲ್ಲೆಲ್ಲ ಎಣ್ಣೆ ಬಿಡೋದಕ್ಕೆ ಶುರು ಆಗ್ತಾಯಿದೆ. ಸೊ ಬೆಂದಿದೆಯಾ ಇಲ್ವಾ ಅಂತ ನೀವೇ ಟೇಸ್ಟ್ ಮಾಡಿ ನೋಡಿ, ಅಥವಾ ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಒಂದು ಪೀಸ್ ಕೊಡಿ, ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾರೆ ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ಸೊ ಇದು ಆಲ್ಮೋಸ್ಟ್ ಬೆಂದಿದೆ, ನಾವು ಹಾಕಿರುವಂಥ ಮಸಾಲೆ ಎಲ್ಲ ಡ್ರೈ ಆಗಿದೆ. ಸೊ ಇವಾಗ ಮಟನ್ ಲಿವರ್ ಪೆಪ್ಪರ್ ಡ್ರೈ ರೆಡಿಯಾಗಿದೆ, ನೋಡ್ಬೋದು. ಇದಕ್ಕೆ ಫೈನಲ್ ಆಗಿ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿರುವಂಥದ್ದು, ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ನಿಮಗೆ ಇನ್ನೂ ಎಕ್ಸ್ಟ್ರಾ ಸ್ಪೈಸ್ ಬೇಕು ಅಂದರೆ ಲಾಸ್ಟಲ್ಲೂ ಒಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಉದುರಿಸ್ಕೋಬೋದು. ಇನ್ನೂ ಸ್ಪೈಸಿಯಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ. ಇದು ಸ್ಟಾರ್ಟರ್ ಥರ, ಅಂದರೆ ನೀವೇನಾದರೂ ಟೊಮೆಟೊ ರಸಮ್ ಏನಾದರೂ ಮಾಡ್ಕೊಂಡಿದ್ದೀರಾ ಅಂದಾಗ ಪಕ್ಕದಲ್ಲಿ ಒಂದು 2 ಪೀಸ್ ಇದ್ದರೆ ಊಟ ಕಂಪ್ಲೀಟ್ ಅನಿಸುತ್ತೆ. ಸೊ ನಾನ್ ವೆಜ್ ಸ್ಟಾರ್ಟರ್ಸು ಅಥವಾ ನಾನ್ ವೆಜ್ ಸೈಡ್ ಡಿಶಸ್ ಇಷ್ಟಪಡೋರಿಗೆ ಇದು ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಲಾಸ್ಟಲ್ಲಿ ನಾನು ಗಾರ್ನಿಷಿಂಗೋಸ್ಕರ ಒಂದೆರಡು ಕರ್ಬೇವಿನ ಹಸಿ ಎಲೆಗಳನ್ನ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಮಿಕ್ಸ್ ಮಾಡ್ಕೊಳ್ಳಿ. ಇದು ಆಲ್ಮೋಸ್ಟು ನಾವು ನೀರೆಲ್ಲ ಏನು ಹಾಕಿರ್ತೀವಿ ಅದೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿ ಆ ಪೀಸಸ್ಗೆಲ್ಲ ಚೆನ್ನಾಗಿ ಗ್ರೇವಿ ಕೋಟ್ ಆಗಿರುತ್ತೆ. ಜೊತೆಗೆ ಸೈಡಲ್ಲೆಲ್ಲ ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಅವಾಗವಾಗ ಕೈ ಆಡಿಸ್ತಾ ಇರೋದ್ರಿಂದ ತಳ ಕೂಡ ಹತ್ತಲ್ಲ, ಪರ್ಫೆಕ್ಟಾಗಿ ವೆಲ್ ಕುಕ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಟೇಸ್ಟಿಯಾದ ಮೌತ್ ವಾಟ್ರಿಂಗ್ ಅಂತ ಹೇಳ್ಬೋದಾದಂಥ, ಹಾಗೆ ಒಂಥರ ರುಚಿ ಕೊಡುವಂಥ ಮಟನ್ ಲಿವರ್ ಪೆಪ್ಪರ್ ತವಾ ಡ್ರೈ ರೆಡಿಯಾಗಿದೆ. ಸೊ ಲೆಂತಿ ಆಯಿತು, ಬಟ್ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಬಾಣಲಿಗಳಲ್ಲೂ ಕೂಡ ಮಾಡ್ಕೋಬೋದು, ಅಥವಾ ಮನೇಲಿ ಯಾವುದೇ ತವ ಇದ್ರೂ ನೀವು ಅವಾಗವಾಗ ಕೈ ಆಡಿಸ್ತೀನಿ ಅಥವಾ ಟಾಸ್ ಮಾಡ್ಕೋತಾ ಇರ್ತೀವಿ ಅಂತ ಹೇಳಿದ್ರೆ ಎನಿ ತವಾದಲ್ಲಿ ಮಾಡ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ರೆಸಿಪಿ. ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. ನಮಸ್ಕಾರ.